ಬಲೋಭಾರತ್ ಮತಾಕಿ ಮೊದಲನೇದಾಗಿ ಗುರು ಬಿಸಿಲಿನಲ್ಲಿ ನಮ್ಮ ಪಕ್ಷದ ಸಿಪಾಯಿಗಳು ತವೆಲ್ಲ ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೇನೆ ಮೊದಲು ನಿಮಗೆ ನಾನು ನಮ್ಮ ಪಕ್ಷ ತಮಗೆ ಗೌರವನ್ನ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೆಡ್ ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕದ ನಾಯಕರು ಮುಂದಿನ ಕೇಂದ್ರದ ಸಚಿವರು ಆಗಿರ್ತಕ್ಕಂಥ ಕುಮಾರಸ್ವಾಮಿ ಆತ್ಮೀಯರು ಹರಿಕಾರರ ಕೆಲಸಗಾರರಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿ ಹೊಂದಿ ಕೇವಲ ಆತ್ಮ ಮಾತ್ರ ವರನಾಜಿ ಪೂರ್ಕೆ ಮಾಡ್ಕೊಂಡಿದ್ದಂತ ಹೊಲೇಗೌಡರವರೇ ಈಗ ಬದಲಾವಣೆ ಆಗಿದ್ದಾರೆ ಹೇಳ್ತೀನಿ ಆಮೇಲೆ ನಾನು ಅವರು ಇಬ್ರು ಈಗ ಹೇಳ್ತೀನಿ ಬಹುಶಃ ನೋಡಿ ಎಂತ ವಿಪರ್ಯಾಸ ಅವರು ಒಂದಾಯ್ತಾರೆ ಅಂತ ನೀವು ಯಾರು ಕರ್ಚ್ಕೊಂಡಿರ್ಲಿಲ್ಲ ಇವತ್ತು ದೊಡ್ಡವರ ಒಂದು ಕನದು ಅವ್ರ ಆರೋಗ್ಯ ಸ್ಥಿತಿಯ ವಿಚಾರಕ್ಕೆ ಹೋದಾಗ ನನಗ್ ಮಾತಾಡಿ ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಹೇಳಿ ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ ಕುಮಾರಸ್ವಾಮಿ ಅವರು ನಾನು ಊರಿಗೆ ಇದೆ ಬರೋದಕ್ಕಿಂತ ಮುಂಚೆನೇ ಅವರೇ ಅನೌನ್ಸ್ ಮಾಡ್ಬಿಟ್ಟಿದ್ರು ನನಗೆ ಪಾಪ ಟಿಕೆಟ್ ಅದಕ್ಕೆ ನಿಜವಾಗ್ಲೂ ಕೂಡ ಗೌಡರಿಗೆ ಬಹುಶಃ ನೀವೆಲ್ಲ ತಿಳ್ಕೊಬಿಟ್ಟಿದ್ರೆ ಏನೋ ಮೊದಲು ಮಾತಾಡ್ಕೊಂಬಿಟ್ಟವ್ರೆ ಅಂತ ದೇವರನ್ನ ಇಲ್ಲ ಅವರ ಆರೋಗ್ಯ ವಿಚಾರಸಕ್ಕೆ ಹೋದಾಗ ಕೊನೆಯ ಕಾಲದಲ್ಲಿ ನನ್ನ ಇದರಲ್ಲಿ ನೀವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಏನು ಹೇಳಿದ್ರು ಅದ್ರ ಮೇಲೆ ನಾವೆಲ್ಲ ಒಂದಾಗಿ ರೇವಣ್ಣವರು ಕುಮಾರಸ್ವಾಮಿ ಅವರು ಎಲ್ಲರೂ ಒಟ್ಟಿಗೆ ಹೋಗೋದೊಂದು ಅವಕಾಶ ಸಿಕ್ತು ಇನ್ಮೇಲಾದ್ರೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ರೇವಣ್ಣವರೆ ನಾವು ಹೆಂಗೋ ಇವ್ರನ್ನ ಕುಮಾರಸ್ವಾಮಿ ಹಿಡ್ಕೊಂಡು ಮಾಡ್ಕೊತೀವಿ ಸುಮ್ನೆ ಬಿಟ್ಟರು ಸಾಕಪ್ಪ ಅಂದ್ರೆ ರೇವಣ್ಣವ್ರ ಅಂದ್ರೆ ಏನಾದ್ರು ನಾವು ಒಳನಾಚಿಪುರ್ಗೆ ಆಗ್ಬೇಕು ಅಥವಾ ಆಗಬೇಕು ಹೆಡ್ ಕ್ವಾರ್ಟರ್ಸ್ ಗೆ ಆಗ್ಬೇಕು ಅಂತ ಹೇಳಿ ಈಗ ಏನಿದ್ರು ಇಂಜಿನಿಯರಿಂಗ್ ಕಾಲೇಜು ಇದು ಅಂತ ಹೇಳಿ ಒಳನಾಜಿಪುರ್ಗೆ ಬಾಯ್ಸು ಡಿಪ್ಲೊಮಾ ಕಾಲೇಜು ಗರ್ಲ್ಸು ಡಿಪ್ಲೊಮಾ ಕಾಲೇಜು ಆ ಕ್ಷೇತ್ರಕ್ಕೆ ಇನ್ನು ಇಂಜಿನಿಯರಿಂಗ್ ಕಾಲೇಜು ಅವಾಗ ನಮ್ಗೆ ಕಣ್ ಕಾಣ್ತಿಲ್ವಾ ಕುಮಾರಸ್ವಾಮಿ ಅವ್ರ ಮೇಲೆ ಹೇಳ್ಬೇಡಿ ನೀವು ದಯಮಾಡಿ ನೀವು ನಿಮ್ಮ ಕ್ಷೇತ್ರಕ್ಕೆ ಆಗ್ಬೇಕು ಅಂತ ಮಾಡಿದ್ರಿ ತಪ್ಪು ಅಂತ ನಾನು ಹೇಳೋದಿಲ್ಲ ಅದನ್ನ ಅದು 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 ಸ್ವಾಭಾವಿಕ ಮಾಡ್ಬೇಕು ತಪ್ಪು ಅಂತ ಹೇಳೋದಿಲ್ಲ ಈಗ ಈಗ ಬೇರೆ ಹೇಳಿದ್ದೀರಿ ಆಮೇಲೆ ನೀವು ನೋಡಿಲಿ ನೀವು ಸುಳ್ಳು ಹೇಳಿದ ಹೈ ಲವೆಲ್ ಚೆನ್ನಾಗಿ ಮಾಡಿದ್ದು ಎಚ್ ನಂಜಗೌಡರು ಅನ್ನೋದು ಮರಿಬೇಡಿ ಆಮೇಲೆ ಅದನ್ನ ಅಭಿವೃದ್ಧಿ ಪಡಿಸಿದ್ದು ಗೌಡ್ರು ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ ಅದ್ರಲ್ಲಿ ಎರಡನೇ ಬರ್ತೇನೆ ಈಗ ಯಾರು ಇರ್ಲಿ ಸರ್ಕಾರದ ದುಡ್ಡೆ ರೇವಣ್ಣ ಮಾಡಿಸೋ ನಾವು ಮಾಡ್ಸೋದು ಆಮೇಲೆ ಆ ರೇವಣ್ಣಗೆ ಒಂದು ಸ್ಪೆಷಲ್ ಪಾಯಿಂಟ್ ಇದೆ ನಾನು ಹೋದ್ರೆ ಯಾರು ಕೇಳಲ್ಲ ರೇಮಣ್ಣವ್ರು ಅಂದ್ರೆ ಗೌಡ್ ಮಗ ಬಂದು ಕೊಡ್ಲಿಲ್ಲ ಅದೇನ್ ಕೊಡಪ್ಪ ಅಂತ ಚೈನಾ ಕೊಡ್ಬಿಡ್ತಾ ನಮ್ಗೆ ಆ ಕೊಡಲ್ಲ ಅದೇ ಶಕ್ತಿ ನಿಮಗೆ ಈಗ ನಮಗೆ ಶಕ್ತಿ ಇರೋದು ಯಾರು ಅಂದ್ರೆ ಬಹುಶಃ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಅವ್ರು ಹೇಳ್ದಾಗ ಇಬ್ರು ಜೊತೆ ಸೇರಿಸಿ ಇಂಜಿನಿಯರಿಂಗ್ ಕಾಲೇಜು ಅಥವಾ ಡಿಪ್ಲೊಮಾ ಕಾಲೇಜ್ ಮಾಡ್ತಕ್ಕಂಥದನ್ನ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾವು ತಿಂಗಳು ಆಮೇಲೆ ಬಹುಶಃ ಇಲ್ಲಿ ರಸ್ತೆ ಬಿರಿಯಾಪಟಣದಿಂದ ಹಿಡಿದು ಅನಚಕ್ರದಿಂದ ಹಿಡಿದು ಬೇಲೂರು ಕಡೆ ಹೋಗ್ತಕ್ಕಂಥ ರಸ್ತೆ ಐದು ವರ್ಷದಲ್ಲಿ ನಾನು ಮಂತ್ರಿ ಆಗಿದ್ದಾಗ ಬರೀ ಎರಡೇ ವರ್ಷದಲ್ಲಿ ಮಾಡಿಸ್ತೇನೆ ಈಗ ಒಂದು ಒಂದು ಬಿಟ್ಟು ಮಹಾಂಗಿ ರೋಡಿನ ಇದು ಮಾಡಿಸ್ತಾ ಇದ್ದೀನಿ ಆ ಮಹಿಳೆ ರೋಡ್ ನಾನು ಮಾಡಿಸ್ತೇನೆ ರೇವಣ್ಣವರೇ ನಾನು ಮಂತ್ರಿ ಆಗಿದ್ದಾಗ ನೀವು ನೀವು ಅನ್ನ ಹೇಳ್ಬಾರ್ದು ಆಮೇಲೆ ಜನ ಭಾರಿ ಬುದ್ಧಿವಂತರಿದ್ದಾರೆ ಈಗ ಇದು ಏನು ನಾವು ಸುಳ್ಳು ಹೇಳ್ತಾನೆ ಅಂತ ಓಟ್ ಹಾಕಿಸ್ಕೋಬೇಕು ನಾವು ಸುಳ್ಳು ಹೇಳಬಾರ್ದು ಈಗ ಸೊ ಅದರಿಂದ ಯಾರೇ ಮಾಡಲಿ ಯಂತ್ರಧಾರ ಮಾಡಲಿ ಕೆಲಸ ಮಾಡೋದ್ರಲ್ಲಿ ಅವರು ನಿಸೀಮ್ರು ಹೊಣೆನಿಗೆ ಮಾತ್ರ ಈಗ ಇನ್ಮೇಲೆ ಬದಲಾವಣೆಯಾಗಿ ಅರ್ಕಲ್ಗೋಡ್ಗೂ ಪರವಾಗಿ ನಮ್ಮ ಜೊತೆ ನಿಂತ್ಕೋಬೇಕು ನಾವೆಲ್ಲ ಎಂ ಸ್ವಾಮಿ ಕುಮಾರಸ್ವಾಮಿ ಅವರ ಕೈಯನ್ನು ಬಲಪಡಿಸಬೇಕು ಅದಕ್ಕೆ ಇವತ್ತು ನೀವು ಇವತ್ತಿನಿಂದ ದಿನ ದಿನ ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಗ್ರಾಮ ಪಂಚಾಯತ್ ಎಲೆಕ್ಷನ್ ಎಂ ಎಲ್ ಎಲೆಕ್ಷನ್ ಅಂತ ಅಲ್ಲ ಇದರಲ್ಲಿ ನೀವೇ ಪ್ರಜ್ವಲ್ ನೀವೇ ಜೆಡಿಎಸ್ ನೀವೇ ಮಂಜಣ್ಣ ನೀವೇ ಕುಮಾರಣ್ಣ ನೀವೇ ಆ ರೀತಿ ಚುನಾವಣೆಯನ್ನ ನೀವು ಮಾಡ್ಬೇಕು ಈಗ ಅದು ಮಾಡಿದಾಗ ಮಾತ್ರ ನಮಗೆ ಅತಿ ಹೆಚ್ಚಿನ ಮತಗಳನ್ನ ನಾವು ಪಡ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಮೇಲೆ ಮತವನ್ನ ಕೊಡಿಸತಕ್ಕಂಥ ಜವಾಬ್ದಾರಿ ನಿಮ್ದು ನಮ್ದು ಅಂತಕ್ಕಂಥದ್ದು ಯಾರು ವರಿಬಾರ ವಾಗ್ದಾನ ಕೊಬಹುದ ರೇವಣ್ಣ ನಮ್ ಊರ್ತನೇ ಹೇಳಿದೀನಿ ಜೀವಸ್ ಮಾಡ್ಬೇಕು ಕೂತಿ ಯಾವ್ದಾರ ಕಾರಣ ಇರಲಿ ನಮ್ಮ ಕ್ಷೇತ್ರ ಇಡೀ ಹಾಸನ ಜಿಲ್ಲೆನಲ್ಲಿ ಅತಿ ಹೆಚ್ಚು ಮತವನ್ನ ಹಾಕ್ತಾ ಕ್ಷೇತ್ರ ಅಂದ್ರೆ ಅರ್ಕೊಂಡು ಬಹುಶಃ ಇವತ್ತು ಮತ್ತೆ ಕುಮಾರಣ್ಣವ್ರನ್ನ ರೇವಣ್ಣವ್ರ ಜ್ಞಾಪಿಸ್ತಾ ಇದ್ದೀನಿ ರೇವಣ್ಣ ರೇವಣ್ಣವರು ಎನ್ನು ನಮಗೆ ರಾಜಕೀಯದಲ್ಲಿ ಅತಿ ಹತ್ರ ಆಗಿರ್ಲಿಲ್ಲ ದೇವೇಗೌಡನ್ನ ಅವ್ರಿಗೆ ಪುನರ್ಜನ್ಮ ಕೊಟ್ಟಂತ ತಾಲೂಕು ಇವತ್ತು ಎಂಬತ್ ಮೂರಾ ಎಂಬತ್ನಾಲ್ಕ ಇಸುವಿನಲ್ಲಿ ಯಾವ್ದು ತಾಲೂಕು ಇದ್ರೆ ಮೂರ್ ಸಾವಿರದಲ್ಲಿ ಗೆದ್ದಾಗ ಆ ತೊಂಬತ್ ಮೂರು ತೊಂಬತ್ತಲ್ಲಿ ಅವ್ರೊಂಬತ್ತೊಂದು ತೊಂಬತ್ತೇಳು ಅವತ್ತು ಅರ್ಕುಲ್ಗೋಡು ತಾಲೂಕು ಒಂದಲ್ಲಿ ಒಂಬತ್ತು ಸಾವಿರ ಲೀಡಿನ ಕೊಟ್ಟಿದ್ದವು ಹಾಸನ ಅಕ್ಕಲಗೋಡು ಒಳನೇಶ್ವರ ಈ ಮೂರೇ ಕ್ಷೇತ್ರ ಇಡೀ ಎಂಟು ತಾಲೂಕಲ್ಲಿ ಅವ್ರೆಲ್ಲಾ ಲೀಡರ್ಗಿದ್ರೆ ಈ ಮೂರು ತಾಲೂಕು ಲೀಡ್ ಬಂದು ದೇವೇಗೌಡನ್ನ ವಾಪಸ್ಸು ಇಡೀ ಈ ದೇಶಕ್ಕೆ ಮತ್ತೆ ಹೊಸ ಚಿತ್ರಣವನ್ನು ರಾಜಕೀಯ ಮಾಡಬೇಕು ಅಂತ ಕೊಟ್ಟಂತ ಯಾವ್ದಾದ್ರು ತಾಲೂಕು ಇದ್ರೆ ಅದು ಅರ್ಕಲ್ಗೋಡು ತಾಲೂಕು ಹಾಸನ ತಾಲೂಕು ಒಳೇಶ್ವರ ತಾಲೂಕು ನಾವಿವತ್ತು ಪ್ರಾರ್ಥನೆ ಮಾಡ್ಕೋ ಬಹುಶಃ ಮತ್ತು ಇಷ್ಟು ಮಾತಾಡೋದ್ ನನಗೆ ಶಕ್ತಿ ಇರ್ಲಿಲ್ಲ ನನಗೆ ಲೀಡರ್ ಯಾರು ನನಗೆ ದೇವ್ರ ಯಾರು ಅಂದ್ರೆ ಮತದಾರ ದೇವ್ರುಗಳು ಮತದಾರ ಈಗ ನಿಮ್ ಜೊತೆಗೆ ನನಗೆ ಶಕ್ತಿ ಕೊಡ್ತಕ್ಕಂಥರು ಗೌಡ್ರು ಇದ್ದಾರೆ ಕುಮಾರಸ್ವಾಮಿ ಅವರು ಇದ್ದಾರೆ ರೇವಣ್ಣವ್ರು ಇದ್ದಾರೆ ಈಗ ನಾನು ಯಾರು ಎದ್ಕೊಡ್ಬೇಕಂತ ಪ್ರಶ್ನೆ ಇಲ್ಲ ಅಲ್ಲ ಮೊದ್ಲೇ ಎದಿರ್ತಿರ್ಲಿಲ್ಲ ಈಗ ಇನ್ನೂ ನನಗೆ ಒಂದು ಆನೆ ಬರ ಬಂದಂಗಾಗಿದೆ ಒಂದು ಶಕ್ತಿ ಇರ್ತಕ್ಕಂಥಾಗಿ ಇವತ್ತು ಕೈ ಮುಗಿದು ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊತೀನಿ ಕೆಲವರು ಸುಮ್ ಸುಮ್ಮನೆ ಎಲ್ಲರೂ ಮಾತಾಡ್ತಾರ ಮುಂಜಾನೆ ಏನ್ ಹೇಳಿರೋಲ್ಲ ಅದು ಏನ್ ಹೇಳ್ಬೇಕು ಎರಡು ಬಾವುಟ್ ಹಾಕಿದೀನಿ ನೀವು ಕೇಳಿ ಕುಮಾರಣ್ಣ ಅವ್ರಿಗೆ ಅಣ್ಣ ಕುಮಾರಣ್ಣ ಯಾವುದೇ ಕಾರಣದಿಂದಲೂ ನಾವು ಸ್ವತಃ ಚುನಾವಣೆಗೆ ಹೋಗೋದು ಬೇಡ ಬಿಜೆಪಿ ಜೊತೆ ಅಲೈನ್ಸ್ ಮಾಡ್ಕೋಬೇಕು ಅಂತ ಮೊದಲೇದಾಗಿ ಹೇಳಿದ್ನು ನಾನು ಸಭೆಯಲ್ಲಿ ಹೋಗ್ಬೇಕಂತ ಹೇಳಿ ಅವ್ರು ಹೇಳ್ತಾರೆ ಮಾತಾಡ್ಬೇಕಾದ್ರೆ ಯಾಕೆ ಅಂದ್ರೆ ರೇವಣ್ಣವರು ನಾನು ಕುಮಾರಣ್ಣವರು ರಾಜಕೀಯದಲ್ಲಿರೋದು ಮುಖ್ಯ ಅಲ್ಲ ನಮ್ಮನ್ನ ಸಾಕಿದಿರಲ್ಲ ನಿಮ್ಮನ್ನ ಸಾಕುವಂತ ಜವಾಬ್ದಾರಿ ಹಾಕ್ಬೇಕು ಆಗ್ಬೇಕಾದ್ರೆ ನಾವೆಲ್ಲಾರು ಒಂದ್ ಕಡೆ ಒಂದು ಜೊತೆಲಿ ಯಾವ ಪೊಸಿ ಜೊತೆ ಒಳ್ಳೇದು ಅಂತ ತೀರ್ಮಾನ ಮಾಡಿ ಇವತ್ತು ಸೇರ್ಪಡಿದ್ವಿ ಬಹುಶಃ ನಮ್ಮ ತಾಲೂಕಿನಲ್ಲಿ ಇಂಡಿಪೆಂಡೆಂಟ್ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಎಲ್ಲಾ ಪಾರ್ಟಿಯಿಂದ ಓಟ್ ಹಾಕಿದ್ದೀರಪ್ಪ ಈಗ ಮತ್ತೆ ಪಾರ್ಲಿಮೆಂಟ್ಗೆ ನಾನು ಎರಡ್ ಸತಿ ಗೌಡ್ ವಿರುದ್ಧ ರುಜ್ವಲ್ ವಿರುದ್ಧ ಚುನಾವಣೆ ಸೋತೀವಿ ಓಟ್ ಗೆದ್ದೀ ಬೇಡ ಎಲ್ಲರೂ ಕೂಡ ಒಮ್ಮತವಾಗಿ ಅವರು ಓಟ್ ಹಾಕಿದೆ ನಮಗೆ ಓಟ್ ರೀತಿನಲ್ಲಿ ರೀತಿಯಲ್ಲಿ ತನ್ನ ಹಾಕಿ ಎಲ್ಲರೂ ಎಲ್ಲರೂ ಹೇಳ್ಬೇಕು ಒಟ್ಟು ಒಟ್ಕೋಬೇಕು ಅವ್ರು ಒಂದು ಎತ್ತು ಅಂಗಡಿಕೆಯಲ್ಲಿ ಈ ಕಡೆ ಇದಲ್ಲ ಇವತ್ತು ನರೇಂದ್ರ ಮೋದಿ ಅವ್ರನ್ನ ದೇಶದ ಮತ್ತೆ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಮಾಡಿ ಕೇಂದ್ರದ ಸಚಿವರಾಗಿ ನಾವು ಕುಮಾರಣ್ಣ ಅವ್ರನ್ನ ನೋಡ್ಬೇಕು ಅದಾದ್ರೆ ಕೆಲವೇ ದಿನಗಳಲ್ಲಿ ಅದಾದ ಕೆಲವೇ ದಿನಗಳಲ್ಲಿ ಕರ್ನಾಟಕದ ರಾಜಕೀಯ ಇತಿಹಾಸ ಏನಾಗುತ್ತೆ ಅಂತಕ್ಕಂಥದನ್ನ ರಾತ್ರೆಲ್ಲ ಯೋಚನೆ ಮಾಡಿ ಉಲ್ಲೇಖ ಮಾಡಲಿ ಧನ್ಯವಾದ ನಮಸ್ಕಾರ ಇಲ್ಲಿ ಗುರುತು ಭಾರಿ ಮುಖ್ಯ ಎನ್ ಡಿ ಎ ಅಭ್ಯರ್ಥಿ ಗುರುತು ಅದರ ಕ್ರಮ ಸಂಖ್ಯೆ ಎರಡು ಇದು ಅಲ್ಲಿ ಯಾರು ಗೊತ್ತಾಗದಲ್ಲಿ ಆ ಫೋಟೋ ಇರ್ತದೆ ಪ್ರತಿಯೊಂದು ನಂತರನೇ ದಾರಿ ಕರೆದಾಟು ಆ ಫೋಟೋ ಮೂಲಕ ಹಾಕುದು ನಮಸ್ಕಾರ ಧನ್ಯವಾದಗಳು